ಫ್ರೆಂಡ್ಸ್ ಟು ಮಾರ್ನಿಂಗ್ ಪ್ರಿಯ ಸ್ನೇಹಿತರೆ ಮುಂಜಾನೆ ನಿಮ್ಮನ್ನು ನೋಡುವುದು ಸಂತೋಷ ಮೆಡಿಟೇಟಿಂಗ್ ಆನ್ ಇಂದು ಫಿಲಿಪಿ ನಾಲ್ಕು ಹದಿಮೂರನ್ನು ಧ್ಯಾನ ಮಾಡುವ ಇಟ್ಸ್ ವರ್ಸ್ ದಟ್ ಆಲ್ ನೋ ಇದು ನಮ್ಮೆಲ್ಲರಿಗೂ ತಿಳಿದಿರುವ ವಚನ ಸೊ ವಿ ರೀಡ್ ನಾವು ಒಟ್ಟಾಗಿ ಓದಿಕೊಳ್ಳುವ ಐ ಕೆನ್ ಡೂ ಆಲ್ ಥಿಂಗ್ಸ್ ಕ್ರೈಸ್ಟ್ ಹೂ ಥಿ ನನ್ನನ್ನು ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ ದಿಸ್ ಇಸ್ ವರ್ಸ್ ಮೈ ಮದರ್ ಟು ಆಲ್ವೇಸ್ ಟೀಚ್ ಮೀ ಬಿಫೋರ್ ಐ ವುಡ್ ಗೋ ರೈಟ್ ನಾನು ಪರೀಕ್ಷೆಗೆ ಹೋಗುವ ಮುನ್ನ ನನ್ನ ತಾಯಿ ಯಾವಾಗಲೂ ಇದನ್ನು ಹೇಳುತ್ತಿದ್ದರು ನನ್ನ ಜೊತೆ ಕುಳಿತುಕೊಂಡು ನನಗೆ ಪರೀಕ್ಷೆಗೆ ಹೇಳಿಕೊಡುತ್ತಿದ್ದರು ಚೆನ್ನಾಗಿ ಸಿದ್ಧಪಡಿಸುತ್ತಿದ್ದರು ಎಲ್ಲಾ ವಿಷಯಗಳನ್ನು ಕಲಿಯುವುದರಲ್ಲಿ ಸಹಾಯ ಮಾಡುತ್ತಿದ್ದರು ಎಕ್ಸಾಮ್ ಐ ವುಡ್ ಬಿ ಸೋ ಆದರೆ ಪರೀಕ್ಷೆಗೆ ಹೋಗುವ ಮುನ್ನ ನಾನು ಬಹಳ ಭಯ ಪಡುತ್ತಿದ್ದೆ ಅಯ್ಯೋ ಇದು ಬಿಟ್ಟು ಹೋದರೆ ಏನು ಮಾಡ್ತಾರೆ ಸಬ್ಜೆಕ್ಟ್ ಈ ವಿಷಯದಲ್ಲಿ ಪಾಸ್ ಆಗದಿದರೆಫೈ ಡೋಂಟ್ ಆನ್ಸರ್ ದಿಸ್ ಕರೆಕ್ಟ್ಲಿ ಸರಿಯಾಗಿ ಉತ್ತರ ಬರೆಯದೇ ಹೋದರೆ ಐ ವುಡ್ ಬಿ ಕಂಪ್ಲೇನಿಂಗ್ ಟು ಮೈ ಮಾಮ್ ಇದನ್ನೇ ತಾಯಿಯ ಬಳಿ ಹೇಳುತ್ತಾ ಇದೆ ಬಟ್ ಸೇ ಆಗ ಅವರು ಹೇಳುತ್ತಿದ್ದರು ಯು ಪ್ರಿಪೇರ್ಡ್ ಪ್ರಿಪೇರ್ ಚೆನ್ನಾಗಿ ಸಿದ್ಧಳಾಗಿದ್ದು ಯು ಲರ್ನ್ ವಿತ್ ಯೋರ್ ಬೆಸ್ಟ್ ಅಬಿಲಿಟಿ ನಿನ್ನ ಸಾಮರ್ಥ್ಯ ಬಿದ್ದಷ್ಟು ಕಲಿತಿದ್ದಿ ಸೊ ಜಸ್ಟ್ ಸೇ ಐ ಆಲ್ ಥಿಂಗ್ಸ್ ನೌ ಟು ಸ್ಟ್ರೆಂತ್ ಆದ್ದರಿಂದ ಈಗ ಹೇಳು ನನ್ನಲ್ಲಿ ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ಎಲ್ಲಕ್ಕೂ ಹಾರ್ಟ್ ಪರೀಕ್ಷೆ ಬರೆಯುವ ಮೊದಲು ಕೂಡ ಇದನ್ನು ಮನಸ್ಸಿನಲ್ಲಿ ಹೇಳಿಕೊ ಗಾಡ್ ವಿಲ್ ಗಿವ್ ಯು ಸ್ಟ್ರೆಂತ್ ದೇವರು ನಿನ್ನನ್ನು ಬಲಪಡಿಸುವನು ದ ಸೇಮ್ ವೇ ಐ ಐ ವುಡ್ ವುಡ್ ರೈಟ್ ಮೈ ಎಕ್ಸಾಮ್ಸ್ ಹ್ಯಾವ್ ಸೋ ಮಚ್ ಆಫ್ ಪೀಸ್ ಇದರಿಂದಾಗಿ ಪರೀಕ್ಷೆ ಬರೆಯುವಾಗ ನನ್ನಲ್ಲಿ ಸಮಾಧಾನ ಆವರಿಸುತ್ತಿತ್ತು ನಾನು ಕಲಿತದ್ದೆಲ್ಲ ನೆನಪಾಗುವಂತೆ ದೇವರು colors. ಉತ್ತಮ ಅಂಕಗಳೊಂದಿಗೆ ಮಾಡುತ್ತಿದ್ದರು ನೀವು ಕೂಡ ಪರೀಕ್ಷೆಗೆ ಭಯಪಡುತ್ತೀರಾ ಭಯ ಪಡುತ್ತೀರಾ ಐ ನಿಮ್ಮ ಸಾಮರ್ಥ್ಯ ಬಿದ್ದಷ್ಟು ಸಿದ್ಧರಾಗುತ್ತಿದ್ದೀರಾ ಐ ಯು ಆರ್ huge responsibility on ರೆಸ್ಪಾನ್ಸಿಬಿಲಿಟಿ ಶೋಲ್ಡರ್ ನಿಮ್ಮ ಭುಜದ ಮೇಲಿರುವ ಜವಾಬ್ದಾರಿಯನ್ನು ನೆನೆಸುತ್ತಾ ಚಿಂತಿತರಾಗಿದ್ದೀರಾ ಕಂಟಿನ್ಯೂ ಟು ಸೇ ಇನ್ ಯೋರ್ ಹಾರ್ಟ್ ಐ ಕ್ಯಾನ್ ಡೂ ಆಲ್ ಥಿಂಗ್ಸ್ ಥ್ರೂ ಕ್ರೈಸ್ಟ್ ಟು ಸ್ಟ್ರೆಂಥನ್ಸ್ ಮೀ ಹೇಳಿರಿ ನನ್ನಲ್ಲಿ ಬಲಪಡಿಸುವ ಆತನಲ್ಲಿದ್ದುಕೊಂಡು ಎಲ್ಲ ಕೂಶಕ್ತನಾಗಿದ್ದೇನೆ ಐ ರಿಮೆಂಬರ್ ಬಿಫೋರ್ ಗೋಯಿಂಗ್ ಟು ಮೈ ಎಕ್ಸಾಮ್ಸ್ ಐ ವುಡ್ ಕಾಲ್ ದ ಟೆಲಿಫೋನ್ ಪ್ರೇಯರ್ ಟವರ್ ಅವರ್ ಮೈ ಪ್ಯಾರೆಂಟ್ಸ್ ವರ್ ಗೋಯಿಂಗ್ ಔಟ್ ಫಾರ್ ಮಿನಿಸ್ಟ್ರಿ ನನಗೆ ನೆನಪಿದೆ ನನ್ನ ತಂದೆ ತಾಯಿಗಳು ಸೇವೆಗೆಂದು ಹೊರಗೆ ಹೋದಾಗ ನಾನು ದೂರವಾಣಿ ಪ್ರಾರ್ಥನಾ ಗೋಪುರಕ್ಕೆ ಕರೆ ಮಾಡಿ ಪರೀಕ್ಷೆಗೆಂದು ಪ್ರಾರ್ಥಿಸಲು ವಿನಂತಿಸುತ್ತಾ ಇದ್ದೆ ಅಂಡ್ ದೇ ವುಡ್ ಫರ್ವೆಂಟ್ಲಿ ಪ್ರೇ ಫಾರ್ ಮೀ ಅಂಡ್ ದೇ ವುಡ್ ಮೀ ಟು ಟು ಐ ಡೂ ಆಲ್ ಥಿಂಗ್ಸ್ ಕ್ರೈಸ್ಟ್ ಅವರು ಆಸಕ್ತಿಯಿಂದ ಪ್ರಾರ್ಥಿಸಿ ಹೇಳುತ್ತಿದ್ದರು ನನ್ನನ್ನು ಬಲಪಡಿಸುವ ಆತನಲ್ಲಿದ್ದುಕೊಂಡು ನಾನು ಎಲ್ಲಕ್ಕೂ ಶಕ್ತನಾಗಿದ್ದೇನೆ ಹೇಳಿ ವುಡ್ ಗಿವ್ ಮಿ ಸೋ ಮಚ್ ಆಫ್ ಹೋಪ್ ಸೋ ಮಚ್ ಆಫ್ ಕಾನ್ಫಿಡೆನ್ಸ್ ಟು ಫೇಸ್ ಮೈ ಎಕ್ಸಾಮ್ಸ್ ಇದು ನನ್ನಲ್ಲಿ ಬಹಳ ಭರವಸೆ ಮತ್ತು ವಿಶ್ವಾಸವನ್ನು ತುಂಬುತ್ತಾ ಇತ್ತು ಇನ್ ದ ಸೇಮ್ ವೇ ಕಂಟಿನ್ಯೂ ಟು ಐ ಡೂ ಆಲ್ ಥಿಂಗ್ಸ್ ಇದೇ ರೀತಿ ನೀವು ಕೂಡ ಹೇಳಿರಿ ನನಗೆ ಸಾಧ್ಯ ಗಾಡ್ ವಿಲ್ ಗಿವ್ ದ ದ ಸ್ಟ್ರೆಂತ್ ಸ್ಟ್ರೆಂತ್ ದೇವರು ನಿಮಗೆ ಬಲ ನೀಡುವನು ಶಾಲ್ ವಿ ರಿಸೀವ್ ನಾವು ಈಗ ಬಲವನ್ನು ಪಡೆದುಕೊಳ್ಳುವ ಫೇಸ್ ಎವ್ರಿ ಚಾಲೆಂಜ್ ಕಮ್ಸ್ ಆರ್ ವೇ ನಮ್ಮ ಮುಂದೆ ಬರುವ ಸವಾಲುಗಳನ್ನು ಎದುರಿಸುವ ವಿಶ್ವಾಸದಿಂದ ಜೀಸಸ್ ಐ ಪ್ರೇ ದೋಸ್ ಗೋಯಿಂಗ್ ಟು ರೈಟ್ ಹೇಳಿರಿಂದ್ರೇಸ್ ದೇವರೇ ಪರೀಕ್ಷೆ ಬರೆಯುವವರನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಡುತ್ತೇನೆ ಲಾರ್ಡ್ ರಿಮೂವ್ ಎವ್ರಿ ಫಿಯರ್ ಫ್ರಮ್ ಹಾರ್ಟ್ ಅವರಲ್ಲಿರುವ ಭಯವನ್ನು ತೆಗೆದು ಹಾಕು ಅಂಡ್ ಸಮಾಧಾನದಿಂದ ಪರೀಕ್ಷೆ ಬರೆಯುವಂತೆ ಉತ್ತಮ ಅಂಕ ಗಳಿಸುವಂತೆ ಗ್ರೇಟ್ ರಿಸಲ್ಟ್ಸ್ ಮತ್ತು ಉತ್ತಮ ಫಲಿತಾಂಶಿಬಿಲಿಟಿ ಶೋಲ್ಡರ್ ಯಾರ ಮೇಲೆ ದೊಡ್ಡ ಜವಾಬ್ದಾರಿ ಇದೆಯೋ ಐ ಪ್ರೇ ಯು ದ ಟು ಫೇಸ್ ಎವ್ರಿ ಚಾಲೆಂಜ್ ಎಲ್ಲಾ ಸವಾಲುಗಳನ್ನು ಎದುರಿಸಲು ಬಲ ನೀಡು ಅಂಡ್ ನೀಡುವೇವರೇ ನಿನ್ನ ಸಮಾಧಾನ ಹೃದಯದಲ್ಲಿ ತುಂಬಲಿ ಬ್ಲೆಸ್ ಅವರನ್ನು ಜೀಸಸ್ ನೇಮ್ ಐ ಪ್ರೇಸ್ ಆಶೀರ್ವದಿಸಲು ನಾಮದಲ್ಲಿ ಬೇಡಿದೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ